ಇನ್ನು ರಾಯಚೂರಿನಲ್ಲಿ ಕೂಡ ಕುಡಿಯುವ ನೀರಿಗೆ ಹಾಹಾಕಾರ ಶುರುವಾಗಿದೆ. ಭೀಕರ ಬರಗಾಲ ಹಿನ್ನೆಲೆ ಬತ್ತಿ ಹೋಗ್ತಾ ಇರುವ ಜಲಮೂಲ. ನೀರಿಗಾಗಿ ಒಂದೆಡೆ ಜನ ಜಾನುವಾರುಗಳ ಪರದಾಟ ನಡೀತಾ ಇದೆ. ಇಷ್ಟೊತ್ತು ನಾವು ಗದಗದಲ್ಲಿ ನೋಡಿದ್ವಿ, ಅದೇ ರೀತಿಯಾಗಿ ರಾಯಚೂರು ಜಿಲ್ಲೆಯಲ್ಲೂ ಕೂಡ ನೀರಿನ ಹಾಹಾಕಾರ ಶುರುವಾಗಿದೆ. ನೀರಿಗಾಗಿ ಜನ ಜಾನುವಾರುಗಳ ಪರದಾಟ ನಡೆಸಿದ್ದಾರೆ. ಕೃಷ್ಣಾ ನದಿಯುದ್ದಕ್ಕೂ ನೀರಿಗಾಗಿ ಕುರಿ ಮೇಕೆಗಳು ಅಲಿದಾಟ ನಡೀತಾ ಇದೆ. ನೀರಿಲ್ಲದೆ ಗ್ರಾಮದಲ್ಲಿ ಕಳೆದೊಂದು ವಾರದಿಂದ ಸ್ನಾನವೇ ಮಾಡಿಲ್ವಂತೆ ಜನ ಅಲ್ಲಿ. ಕರ್ನಾಟಕ ತೆಲಂಗಾಣ ರಾಜ್ಯದ ಗಡಿಯಲ್ಲಿರೋ ಗ್ರಾಮಗಳ ದುಸ್ಥಿತಿ ಇದು. ನೀರು ಅಲ್ಲಿ ಸಿಗುತ್ತೆ ಇಲ್ಲಿ ಸಿಗುತ್ತೆ ಅಂತ ಮೇಕೆಗಳನ್ನ ಕುರಿಗಳನ್ನ ಹೊಡ್ಕೊಂಡು ಹಂಗೇ ಹೋಗಿದ್ದಾರೆ. ಬಟ್ ನೀರಿಲ್ಲ, ಎಲ್ಲ ಬತ್ತಿ ಹೋಗ್ಬಿಟ್ಟಿದೆ ಜಲಮೂಲ. ಮತ್ತೊಂದು ಕಡೆ ಆ ಗಡಿಭಾಗದ ಜನರಿದ್ದಾರಲ್ಲ, ಅವರು ಒಂದು ವಾರ ಆದರೂ ಕೂಡ ಸ್ನಾನನೇ ಮಾಡಿಲ್ವಂತೆ, ಯಾಕಂದ್ರೆ ನೀರಿಲ್ಲ. ರಾಯಚೂರಿನ ದೊಂಗರಂಗಾಪುರ, ಇನ್ನ ಕುರುವಾಕಲ, ಅಪ್ಪನದೊಡ್ಡಿ, ಡಿ ರಾಂಪುರ ಸೇರಿದಂತೆ ಗಡಿ ಗ್ರಾಮಗಳಲ್ಲಿ ನೀರಿಗೆ ಬರ ಬಂದಿದೆ. ಇನ್ನ ಕುರುವಕಲ, ಕುರುವರ್ಕುರದ ಸೇರಿ 7-8 ಗ್ರಾಮಗಳಿಗೆ ಬರ ಬಂದಿದೆ. ಕೃಷ್ಣಾ ನದಿ ಮೇಲೆ ಅವಲಂಬಿತವಾಗಿರುವಂತಹ ಗ್ರಾಮಗಳಲ್ಲಿ ಸಮಸ್ಯೆ ಹೆಚ್ಚಾಗಿ ಕಾಣಿಸ್ತಾ ಇದೆ. ಕಳೆದ 10ಕ್ಕೂ ಹೆಚ್ಚು ದಿನಗಳಿಂದ ಈ ನೀರಿನ ಸಮಸ್ಯೆ ಶುರುವಾಗಿದೆ.
ಇವತ್ತಿನ ದಿನದಲ್ಲಿ ನೀರಿಲ್ಲದೆ ಒದ್ದಾಡ್ತಕ್ಕಂಥ ಸಮಸ್ಯೆ ಬಂದ್ಬಿಟ್ಟಿದೆ ಸರ್. ಇದಕ್ಕೆ ಮುಖ್ಯ ಕಾರಣ ಏನಪ್ಪ ಅಂತಂದರೆ, ಈ ನಮ್ಮ ಪಕ್ಕದಲ್ಲೇ ಹರಿತಕ್ಕಂಥ ಜೀವನದಿ ಕೃಷ್ಣೆ ಒಡಲು ಬತ್ತಿ ಹೋಗ್ಬಿಟ್ಟಿದೆ. ಅಂದರೆ ಇರುವೆಗಳು ನಡೀತದೆ ಅಂತ ತಕ್ಷಣ ಕೇಳಲ್ಲಿ ಅಲ್ಲಿ ಮೀನುಗಳು ಸತ್ಬಿಟ್ಟು ಆ ಮೀನುಗಳು ತಿನ್ನೋಕ್ಕೆ ಇರುವೆಗಳು ಬರ್ತಾ ಇದೆ ಸರ್. ಅಂದರೆ ಒಂದು ತೊಟ್ಟು ಹನಿಸ ನೀರಿಲ್ಲ ಸರ್ ಅಲ್ಲಿ. ಇದು ಜ್ವಲಂತ ಸಮಸ್ಯೆ ಸರ್. ಈಗ ಒಂದು ತಿಳ್ಕೊಡ್ರಿ, ಭೂಮಿ ಕಳ್ಕೊಂಡವರು ನಾವು ಕುರುವಕಲ ಜನ, ಇಲ್ಲಿ ವಿಷ ತಿಂತಕ್ಕಂಥವ್ರು, ಈ ಚಿಕ್ಕಸೂರು ಮತ್ತು ಇಲ್ಲಿಂದ ಬರ್ತಕ್ಕಂಥ ಒಂದು ಈ ಫ್ಯಾಕ್ಟ್ರಿಗಳ ವಿಷ ನೀರು ಕುಡ್ತಕ್ಕಂಥವ್ರು ನಾವು. ಆದರೆ ಹಾಯಾಗಿರ್ತಕ್ಕಂಥವ್ರು ಮೇಲೆ ಅವರು. ಇಲ್ಲಿ ಅಪ್ ಟು ಇದು ಗುರ್ಜಾಪುರ ಬ್ರಿಡ್ಜ್ ಕಮ್ ಬ್ಯಾರೇಜ್ನಲ್ಲಿ ಏನಾಗ್ತಿದೆ, ನೀರು ಅಲ್ಲಿಗೆ ಸ್ಟಾಕ್ ಮಾಡ್ತಾರೆ. ಅಲ್ಲಿ ಬಿಟ್ಟಂಥ ನೀರು KPC ಬರ್ತದೆ, ಮುಗಿದೋಯ್ತು. ಅಲ್ಲಿಂದ ಉಳ್ಕಿದ್ದು ನಾವೇನು ಮಾಡ್ಬೇಕು?
ಜಾನುವಾರುಗಳಿಗೆ ತುಂಬ ತೊಂದರೆ ಆಗಿದೆ ಸರ್. ಇವತ್ತು ಕೃಷ್ಣಾ ನದಿಯಲ್ಲಿ ಆಲ್ಮಟ್ಟಿ ಏನು ಸಲಹಾ ಸಮಿತಿ ಮೀಟಿಂಗ್ನಲ್ಲಿ ಇಲಾಖೆವಾರು ಹೇಳಿದ್ರು ಸರ್, ಏನೋ ಒಂದೇ ಬೆಳೆಗೆ ನೀರು ಆಡ್ತಾವೆ, ಆಮೇಲೆ ಮುಂದೆ ನಾವು ಬಿಡೋದಿಲ್ಲ ಅಂತೇಳಿ ಅವ್ರ ಪಾಪ ಇಲಾಖೆದವ್ರು ಹೇಳಿದ್ರು ಸರ್. ಆದರೆ ಇವತ್ತು ಎಷ್ಟು ತೊಂದರೆ ಆಗಿದೆ ಗೊತ್ತಾ ಸರ್ ನೀರಿನಂದರೆ, ಜಾನುವಾರುಗಳ ಸರ್, ಜನರಿಗೆ ಕುಡಿಯೋಕೆ ನೀರು ಅಷ್ಟು ತೊಂದರೆ ಆಗಿದೆ. ಅದಕ್ಕಾಗಿ ನಾವು ಈ ಸರ್ಕಾರಕ್ಕೆ ಕೇಳ್ಕೊಳ್ಳೋದೇನೆಂದರೆ, ಈ ಒಂದು ನೀರು ಬಿಟ್ಟರೆ ಇವತ್ತು ಬದುಕೋ ಸ್ಥಿತಿಯಲ್ಲಿದೆ ಸರ್. ಯಾಕಂದರೆ ಎಲ್ಲ ಇವತ್ತು ಅಂತರ್ಜಲ ಎಲ್ಲ ಕುಸಿತಾ ಇದೆ, ಎಲ್ಲಿ ನೀರು ಸಿಗ್ತಾಯಿಲ್ಲ ಸರ್. ಇವತ್ತು ಆ ನೀರು ಬಿಟ್ಟರೆ ಸುಮಾರು ಒಂದು 20 ಹಳ್ಳಿಯಲ್ಲಿ ಕೊರವಕುಂದಾಗಿರ್ಬೋದು, ಆಮೇಲೆ ಸುತ್ತ ಗ್ರಾಮಸ್ಥರು ಇವತ್ತು ನೀರಿಂದ ಇಷ್ಟು ತೊಂದರೆ ಅನುಭವಿಸ್ತಾರೆ ಸರ್.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮತ್ತಷ್ಟು ಮಾಹಿತಿಯನ್ನು ಪಡಿತಾ ಹೋಗೋಣ. ನಮ್ಮ ಪ್ರತಿನಿಧಿ ವಿಶ್ವನಾಥ್ ಹೂಗಾರ್ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ರೆ. ವಿಶ್ವನಾಥ್, ನಾವು ಗಮನಿಸ್ತಾ ಇದ್ವಿ ಅಲ್ಲಿನ ಜನರೆಲ್ಲರೂ ಕೂಡ ಅಳಲನ್ನು ತೋಡ್ಕೊಳ್ತಾ ಇದ್ರು. ಸರ್ಕಾರಕ್ಕೆ ನಾವು ಮನವಿ ಮಾಡ್ತೀವಿ ನೀರು ಬಿಡಿ ಅಂತ ಹೇಳ್ಬಿಟ್ಟು ಅಲ್ಲಿ ಒಂದು ವಾರ ಆದ್ರೂ ಕೂಡ ಸ್ನಾನ ಮಾಡಿಲ್ಲ ಅನ್ನುವಂಥ ವರದಿಯಾಗಿದೆ. ಸೊ ಸದ್ಯಕ್ಕೆ ಅಲ್ಲಿನ ನೀರಿನ ಹಾಹಾಕಾರ ಹೇಗಿದೆ, ಅಧಿಕಾರಿಗಳು ಏನ್ ಹೇಳ್ತಾರೆ?
Chetan Hugar, ಮೊದಲೇ ಬರದ ನಾಡು ಬಿಸಿಲ ನಾಡು ಅಂತ ಕರೆಸ್ಕೊಳ್ತಕ್ಕಂತಹ ರಾಯಚೂರು ಜಿಲ್ಲೆಯಲ್ಲಿ ಈ ಬಾರಿ ಕಂಡು ಕೇಳರಿದಂತಹ ಬರಗಾಲ ಆವರಿಸಿರ್ತಕ್ಕಂಥದ್ದು ಗೊತ್ತಿರ್ತಕ್ಕಂಥ ವಿಚಾರ. ಮಳೆಗಾಲದಲ್ಲಿ ಸಕಾಲದಲ್ಲಿ ಮಳೆ ಬಾರದಿರ್ತಕ್ಕಂತಹ ಹಿನ್ನೆಲೆಯಲ್ಲಿ ಈ ಬಾರಿ ನದಿಗಳು ಮತ್ತು ಕೆರೆಗಳಲ್ಲಿ ಸಂಪೂರ್ಣವಾಗಿ ನೀರು ಬತ್ತಿ ಹೋಗಿದ್ದಾವೆ. ಆ ಹಿನ್ನೆಲೆಯಲ್ಲಿ ಇವತ್ತು ಜನ ಜಾನುವಾರುಗಳು ಕೂಡ ತತ್ತರಿಸಿ ಹೋಗ್ತಾ ಇದ್ದಾರೆ. ಹಾಗಾಗಿ ಕಳೆದೊಂದು ವಾರದಿಂದ ಕೆಲವು ಕಡೆ ಅಂತೂ ಗ್ರಾಮಗಳಲ್ಲಿ ನೀರೇ ಇಲ್ಲ. ಹಾಗಾಗಿ ಸ್ನಾನಕ್ಕೂ ಕೂಡ ನೀರಿಲ್ಲ, ಕುಡಿಯೋದಕ್ಕೂ ಕೂಡ ನೀರಿಲ್ಲ ಅಂತಕ್ಕಂಥ ಒಂದು ಅಳಲನ್ನ ಸಾರ್ವಜನಿಕರು ಸಾಕಷ್ಟು ಬಾರಿ ತೋಡ್ಕೊಳ್ತಾ ಇದ್ದಾರೆ. ಇನ್ನು ಕರ್ನಾಟಕ ಮತ್ತು ತೆಲಂಗಾಣದ ಗಡಿ ಭಾಗದಲ್ಲಿ ಇರ್ತಕ್ಕಂಥ ಗ್ರಾಮಗಳ ಪರಿಸ್ಥಿತಿ ಅಂತೂ ಕೂಡ, ಯಾಕಂದ್ರೆ ಆ ಗ್ರಾಮಗಳಲ್ಲಿ ಸಂಪೂರ್ಣವಾಗಿ ಕೃಷ್ಣಾ ನದಿಯ ನೀರನ್ನೇ ನೆಚ್ಕೊಂಡಿದ್ದಾರೆ ಚೇತನ್. ಹಾಗಾಗಿ ರಾಯಚೂರು ತಾಲೂಕಿನ ಇವತ್ತು ಡೊಂಗ್ರಾಂಪುರ ಆಗಿರ್ಬೋದು, ಕುರುವಕಲ ಆಗಿರ್ಬೋದು, ಅಪ್ಪನದೊಡ್ಡಿ, ಡಿರಾಂಪುರ, ವಡ್ಡೆಪಲ್ಲಿ ಸೇರಿದಂತೆ ಅನೇಕ ಗಡಿ ಗ್ರಾಮಗಳಿಗೆ ಇವತ್ತು ನೀರಿನ ಬರ ಈಗಾಗಲೇ ಬೇಸಿಗೆಯ ಮುನ್ನವೇ ಆವರಿಸಿದೆ. ಕುರುವಕಲ, ಕುರುವಕುರ್ದ ಸೇರಿದಂತೆ 7-8 ಗ್ರಾಮಗಳಲ್ಲಿ ಸದ್ಯಕ್ಕೆ ಈಗ ನೀರಿನ ಬರ ಎದುರಾಗಿರ್ತಕ್ಕಂಥದ್ದು. ಕಳೆದ 10 ದಿನಗಳಿಂದ ಇವತ್ತು ಈಗ ಈ ರೀತಿಯಾದಂತಹ ಒಂದು ಹಾಹಾಕಾರ ಇವತ್ತು ಜಿಲ್ಲೆಯಲ್ಲಿ ಶುರುವಾಗಿದೆ. ಹಾಗಾಗಿ ಜಮೀನುಗಳಲ್ಲಿನ ಬೋರ್ವೆಲ್ ಕೂಡ ಮೊದಲು ನೀರು ತರ್ತಾ ಇದ್ರು ಗ್ರಾಮಸ್ಥರು, ಆದ್ರೆ ಈಗ ಬೋರ್ವೆಲ್ಗಳಲ್ಲೂ ಕೂಡ ಸಂಪೂರ್ಣವಾಗಿ ಬೇಸಿಗೆ ಬರ್ತಾ ಇರೋದ್ರಿಂದ ನೀರು ಬತ್ತಿ ಹೋಗ್ತಾ ಇದಾವೆ. ಹಾಗಾಗಿ ನೀರಿಗಾಗಿ ಇವತ್ತು ನೂರಾರು ಗ್ರಾಮಸ್ಥರು ಅಧಿಕಾರಿಗಳ ದುಂಬಾಲು ಬಿದ್ದಿದ್ದಾರೆ, ಜನಪ್ರತಿನಿಧಿಗಳ ದುಂಬಾಲು ಬಿದ್ದಿದ್ದಾರೆ. ಜಿಲ್ಲಾಡಳಿತವಾಗಿರಲಿ ಇವತ್ತು ನಗರಸಭೆಯಾಗಿರಲಿ ಯಾವ ರೀತಿಯಾದಂತಹ ಒಂದು ಕ್ರಮಗಳನ್ನ ಈ ಕುಡಿಯುವ ನೀರಿಗಾಗಿ ತೆಗೆದುಕೊಳ್ತಾರೆ ಅಂತಕ್ಕಂಥದ್ದೇ ಒಂದು ಪ್ರಶ್ನೆಯಾಗಿರ್ತಕ್ಕಂಥದ್ದು. ಯಾಕೆಂದ್ರೆ ರಾಯಚೂರಿನ ಜಿಲ್ಲೆ ನಗರಕ್ಕೆ ಸೇರಿ ಕುಡಿಯುವ ನೀರಿನ ಕೆರೆನೂ ಕೂಡ ಬತ್ತು ಹೋಗ್ತಾ ಇದೆ. ಈ ಕಡೆ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಬಹುತೇಕ ತಾಲೂಕುಗಳಲ್ಲಿ ನೀರನ್ನು ಒದಗಿಸ್ತಕ್ಕಂಥ ಕೆರೆಗಳು ಕೂಡ ಈಗಾಗಲೇ ಸಂಪೂರ್ಣವಾಗಿ ಬತ್ತಿ ಹೋಗ್ತಕ್ಕಂಥ ಸ್ಥಿತಿಯನ್ನ ತಲುಪಿದಾವೆ. ಹಾಗಾಗಿ ಜಿಲ್ಲಾಡಳಿತ ಕುಡಿಯುವ ನೀರಿನ ಬಗ್ಗೆ ಅತ್ಯಂತ ಕಾಳಜಿಯನ್ನು ವಹಿಸಿ ಜನ ಜಾನುವಾರುಗಳಿಗೆ ನೀರನ್ನು ಒದಗಿಸ್ತಕ್ಕಂಥ ಒಂದು ಮಹತ್ವದ ಕಾರ್ಯ ಮಾಡಬೇಕಾಗಿದೆ. ಹಾಗಾಗಿ ಆ ಒಂದು ನಿಟ್ಟಿನ ಹತ್ರ ಈಗ ಸಾರ್ವಜನಿಕರು ಕೂಡ ಒತ್ತಾಯಿಸ್ತಾ ಇದ್ದಾರೆ Chetan.
Okay, thank you Vishwanath ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.